ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ಹೋಗುಣಿ ಗಿಡವನ್ನು, ಅಡಿಕೆ ಮರಗಳು, ಹಳೆ ಅಡಿಕೆ ಮರಗಳು ನೋಡಿ, ಇಲ್ಲಿ ಎಲ್ಲ ಹೋಗುಣಿ ಗಿಡಗಳನ್ನು ಹೋಗಿರ್ತಕ್ಕಂಥ ಜಾಗದಲ್ಲಿ ಗಿಡಗಳನ್ನು ಹಾಕ್ತಾ ಇದ್ದಾರೆ. ಬನ್ನಿ ಅವ್ರ ಹೆಸರುಗಳನ್ನು ತಿಳ್ಕೊಂತ ಹೋಗೋಣ. ತಮ್ಮ ಹೆಸರು? ತಮ್ಮ ಹೆಸರು ಮಧು.
ಮಧು. ಹ್ಞೂ ಚಿದಾನಂದ ಚಿದಾನಂದ
ಅಣ್ಣ ನಿಮ್ಮ ಹೆಸರು? ಚಿದಾನಂದ. ನಮಸ್ತೆ ಚಿದಾಣ್ಣ ಅವರೇ, ಇವೆಲ್ಲ ಎಷ್ಟು ದಿನದ ಗಿಡಗಳು ಅಲ್ಲೇ?
ಹೇಳಿ. ಇವೆಲ್ಲ ಒಂದು ವರ್ಷದ ಗಿಡಗಳು, ಎರಡು ಕೆ ಜಿ ಪ್ಯಾಕೆಟ್ಗಳು.
ಎಲ್ಲ ಎಷ್ಟು ಕೆ ಜಿ ಪ್ಯಾಕೆಟು? ಎರಡು ಕೆ ಜಿ ಪ್ಯಾಕೆಟ್ಗಳ. ಹಾಂ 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 ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಹೋಗ್ತೀರಾ ಯಾವ್ಯಾವ ರೀತಿ ಹೋಗಿರ್ತಕ್ಕಂಥ ಗಿಡಗಳಿಗೆ?
ಈಗ ಗಿಡಗಳು ಹೋಗಿರ್ತವೆ, ಒಣಗೋಗಿರ್ತವೆ, ಮೇಲೆ ಸುಳಿ ಹೊಡೆದಿರಲ್ಲ.
ಹಾಂ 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 ಹಾಂ
ಆಮೇಲೆ ಒಂದೊಂದು ದೊಡ್ಡ ಗಿಡಗಳು ಇರ್ತಾವೆ, ಅವು ಕಾಯಿ ಬಿಡೋದೇ ಇಲ್ಲ.
ಹಾಂ ಹಾಂ ಹಾಂ
ಅಂತ ಗಿಡಗಳನ್ನ ತೆಗೆದ್ಬಿಟ್ಟು ಆ ಜಾಗಕ್ಕೆ ಈ ಗಿಡಗಳು ನೆಡ್ತೀವಿ.
ಹಾಂ ಓಕೆ ಓಕೆ
ಹಾಂ ಬರ್ರಿ, ಅಲ್ಲಿ ಹೋಗೋಣ, ತೋರಿಸ್ತೀವಿ ಹೆಂಗೆ ಹಾಕೋದು ಏನು ಅಂತೇಳಿ.
okay ಓಕೆ ಓಕೆ
ಈ ಥರ ಹಿಂಗೆ ಹಳೆ ಗಿಡಗಳು ಇರ್ತವೆ.
ಹಾಂ
ಇವು ಪಕ್ಕದಲ್ಲಿ ಅರ್ಧ ಅಡಿ ಬಿಟ್ಟು ಹಾಕ್ತೀವಿ.
ಹಾಂ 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 ಹಾಂ
ಇದು ಕಡ್ದಿರ್ತೀವಲ್ಲ, ಅದು ಹಂಗೆ ಒಂದು ಎರಡು ಮೂರು ತಿಂಗಳು ಒಣಗಿಬಿಡುತ್ತೆ.
ಹೌದಾ?
ಹಂಗಾಗಿ ಈ ಪಕ್ಕದಲ್ಲಿ ಅರ್ಧ ಅಡಿ ಬಿಟ್ಟು ಹಾಕ್ತೀವಿ. ಸಣ್ಣ ದಾಯಗಳು, ಸಣ್ಣ ಟ್ಯಾಕ್ಟ್ರಿಗಳು ಬಂದಿದ್ದಾವೆ, ಎಲ್ಲ ಹೊಡಿಯೋದು ಹೊಡಿಬೋದು.
ಹಾಂ, ಏನು ತೊಂದರೆ ಆಗಲ್ಲ ಅಂತ ಹೇಳ್ತಿದ್ದಾರೆ.
ಇದರೊಳಗೆ ಏನು ತೊಂದರೆ ಆಗೋದಿಲ್ಲ.
ಹಾಂ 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 ಹಾಂ
ಆಮೇಲೆ ಈಗ ಈ ಥರ ಗಿಡಗಳು ಕಾಯಿ ಬಿಡಲ್ಲ, ಅವಾಗ ಇವಕ್ಕೂ ಪಕ್ಕದಲ್ಲಿ ಹಾಕಿ ಆಮೇಲೆ ಕಡಿತೀವಿ.
ಹಾಂ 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 ಗಿಡ ಚೆನ್ನಾಗಿದೆ ಅದು,
ಕಡಿದ್ರೆ ಅವು ಹಂಗೆ ಕೊಳ್ತೋಗ್ಬಿಡುತ್ತೆ. ಇಲ್ಲ, ಅವು ಕಾಯಿ ಬಿಡಲ್ಲ, ಅದು ಬಿಡಲ್ಲ.
ಕಾಯಿ ಬಿಡಲ್ಲ. ಆ ಥರ ಗಿಡಗಳನ್ನ ತೆಗಿತೀರಾ?
ಹಾಗೆ ಆ ಥರ ಗಿಡಗಳು ಎಲ್ಲ ತೆಗೆದಾಕ್ತೀವಿ.
ಹಾಂ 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 ಹಾಂ
ಈ ಥರ ಗಿಡಗಳಿಗೆ ಹೋಗಿರ್ತಾವಲ್ಲ, ಆ ಗಿಡಗಳಿಗೆ ಹಾಕೋದು.
ಈ ಥರನಾ?
ಹಾಂ, ಒಣಗೋಗಿರ್ತವೆ.
ಹಾಂ
ಎರಡು ಕೆ ಜಿ ಗಿಡಗಳು ಒಂದು ವರ್ಷ, ಎರಡು ಕೆ ಜಿ ಪ್ಯಾಕೆಟ್ಗಳನ್ನ ಒಂದು ತಿಂಗ್ ಒಂದು ವರ್ಷ ಬೆಳೆಸ್ಬಿಟ್ಟು ಹಾಕ್ಬಿಟ್ರೆ ಚೆನ್ನಾಗಿ ಬೆಳೀತವೆ.
ಹ್ಞೂ
ನೆಣ್ಣಾಗಿರ್ತಾವಲ್ಲ, ಬಡ್ಡೆ ಚೆನ್ನಾಗಿ ಬಂದಿರುತ್ತೆ, ಬಡ್ಡೆ ಚೆನ್ನಾಗಿ ಹತ್ಕೊಂತವೆ.
ಯಾಕೆ ಬಡ್ಡೆ ಚೆನ್ನಾಗಿ ಬಂದಿರುತ್ತಂತ ಗಿಡನೂ ನಳ್ಳಿಗೆ ಚೆನ್ನಾಗಿ ಹತ್ಕೊಂತವಲ್ಲ, ಅಲ್ಲೇ ಪೀ ಅನ್ನೋದಿಲ್ಲ, ಎದ್ದು ಬಂದ್ಬಿಡ್ತಾವೆ ಗಿಡ.
ಇಲ್ಲ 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 ಇಲ್ಲ, ಆ ಥರದ್ದೇನಾಗಲ್ಲ. ಹ್ಞೂ
ಯಾಕಂದರೆ ನಳ್ಳಗೆ ಹಾಕೋದ್ರಿಂದ ಆ ಥರ ಬೆಳಿಬೇಕಂತ ಹೇಳ್ತಿದ್ರು.
ಬೆಳೀತವೆ. ಹಾಂ, ಇಷ್ಟು ದಿವಸ ಎಲ್ಲ ಬಿಸಿಲಾಗು ಅದ್ರಾಗೆಲ್ಲ ನಲಗಿರ್ತಾವಲ್ಲ, ಇಲ್ಲಿ ನೆಳ್ಳಗೆ ಚೆನ್ನಾಗಿ ಆಗ್ತವೆ.
ಎರಡು ಚ ಎರಡು ಕೆ ಜಿ ಪ್ಯಾಕೆಟ್ ಹಾಕಿದರೆ ಹೋಗುಣಿಗೆ ಎರಡು ಕೆ ಜಿ ಪ್ಯಾಕೆಟೇ ಹಾಕಿ.
ಎರಡು ಎರಡು ಕೆ ಜಿ ಪ್ಯಾಕೆಟೇ ಹಾಕ್ಬೇಕು ಹೋಗ್ಕೊಂಡಿಗೆ. ಎರಡು ಕೆ ಜಿ ಪ್ಯಾಕೆಟೇ ಹಾಕ್ಬೇಕು.
ಹಾಂ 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 ಇದ್ರ ಪಕ್ಕಕ್ಕೆ ಹಾಕ್ತೀರಾ?
ಹಾಂ, ಅರ್ಧ ಅಡಿ ಬಿಟ್ಟು ಈ ಕಡೆ ಇಲ್ಲಿಗೆ ಹಾಕ್ತೀವಿ.
ಅಲ್ಲಿಗೆ ಹಾಕ್ತೀರಾ?
ಹ್ಞೂ ಕಡ್ದಾಕ್ತೀವಿ.
ಇದನ್ನು ಕಡ್ದು ಹಾಕ್ತೀರಾ ಹಂಗೆ? ಅದು ಹಂಗೆ ಒಣಗಿ ಕೊಂಡ್ತೋ.
ಹಾಂ, ಇಲ್ಲಿ ಕಡ್ದಾಕಿದ್ರೆ ಅದು ಹಂಗೆ ಕೊಳ್ತು ಇದಾಗುತ್ತೆ, ತೆಗ್ದಾಕೋದು.
ಓಕೆ ಓಕೆ. ಗುಂಡಿ ಎಲ್ಲ ಎಷ್ಟು ಅಡಿ ಹೊಡಿತೀರಾ?
ಒಂದು ಕಾಲು ಒಂದೂವರೆ ಅಡಿ ಗುಂಡಿ ಹೊಡಿತೀವಿ.
ಹಾಂ ಹಾಂ ಇಲ್ಲಿ ಹೊಡಿತಾ ಇದ್ದಾರಲ್ಲ,
ಗುಂಡಿ ಹೊಡೆದು ಅವು ಹಾಂ ಅಲ್ಲಿ ತೆಗಿತದೆ ನೋಡಿರಿ.
ಇದನ್ನು ಒಂದು ಕಾಲು ತಕ್ಕಂತೀರಾ?
ಹಾಂ, ಒಂದು ಕಾಲು ಒಂದೂವರೆ ಅಡಿ ಹಿಂಗೆ ತಕೊಂತೀವಿ
ಹಾಂ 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 ಓಕೆ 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 ಓಕೆ.
ನೋಡಿರಿ. ಇವು ಎರಡು ಕೆ ಜಿ ಪ್ಯಾಕೆಟ್ ಆಗಿರೋದ್ರಿಂದ ಬಡ್ಡೆ ಯಾವ ಥರ ಬಂದಿದೆ, ದಪ್ಪ ಬಂದೈತೆ ನೋಡ್ರಿ.
ಹ್ಞೂ ಹ್ಞೂ
ಹಿಂಗೆ ಈ ಥರ ದಪ್ಪ ಬಂದೈತೆ.
ಬೇರೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆಯಲ್ಲ?
ಹಾಂ, ಬೇರೆಲ್ಲ ಕೆಳಗಡೆ ನೋಡ್ರಿ, ಬೇರೆಲ್ಲ ಚೆನ್ನಾಗಿ ಬಿಟ್ಕೊಂಡೈತೆ.
ಹಾಂ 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 ಹಾಂ
ಇದನ್ನ ಈ ಥರ ಇಟ್ಬಿಟ್ಟು ಇದು ಮಣ್ಣು ಎಲ್ಲ ಎಳೆದು ಸ್ಪೂನು ತುಳಿ ಸ್ವಲ್ಪ ಹಿಂಗೆ ತುಳಿಯೋದು ಹಿಂಗೆ.
ಹಾಂ ಹೌದಾ?
ಹ್ಞೂ ತುಳಿದು ಮತ್ತೆ ಹಿಂಗೆ ನೀರು ಬಿಡೋ ಡ್ರಿಪ್ಪಿ
ಹಾಂ
ಮುಂದೆ ಆ ಥರ ಅಷ್ಟೇ ನೋಡಿ.
ಅದೇ ಅದೇ ಕಡ್ಡಿ ಇಟ್ಬಿಟ್ಟು ಹೋಗ್ತಾ ಇರೋದಷ್ಟೇ.
ಹಾಂ, ತುಳಿಬೇಕು, ಸಾಲು ನೀಟು ನೋಡ್ಬೇಕು.
ಹಾಂ ಹಾಂ ಸಾಲು ನೀಟ್ ನೋಡ್ತೀರಲ್ಲ?
ಈ ಈ ಸಾಲು ಈ ಸಾಲು ಕೂಡ ಕರೆಕ್ಟಾಗಿ ನೋಡ್ಕೋಬೇಕು, ಅಡ್ಡ ಸಾಲು ಎರಡು ನೋಡ್ಕೋಬೇಕು, ಇಡಬೇಕು.
ಹ್ಞೂ ಅಡ್ಡ ಸಾಲು ಉದ್ದ ಸಾಲು ಎರಡು ನೀಟ್ ನೋಡಬೇಕು, ನೋಡ್ಕೊಂಡು ನೀಟಾಗಿ ಗಿಡ ಇಡಬೇಕು. ಹಾಂ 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 ಹೋಗಿರ್ತಕ್ಕಂಥ ಗಿಡದ ಅಡಿಗೆ ಈಗ ಅರ್ಧ ಅಡಿ ಬಿಟ್ಟು ತೆಗಿತದೆ, ಅಲ್ಲಿಗೆ ಇನ್ನೊಂದು ಗಿಡ ಇಡೋದು.
ಅದು ಹಾಂ ಅರ್ಧ ಅಡಿ ಬಿಟ್ಟು ಇಡೋದು ಅಲ್ಲಿ ಇನ್ನೊಂದು ಗಿಡ ಇಡೋದು. ಅದನ್ನ ಕಡ್ದು ಹಾಕಿದ್ರೆ ಕೊಳ್ತೋಗುತ್ತೆ ಅದು ಹಂಗೆ
ಹಾಂ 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 ಪ್ರತಿ ವರ್ಷ ಹಾಕೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ಅಂತೀರಾ?
ಆಗುತ್ತೆ ಆಗುತ್ತೆ. ಸ್ವಲ್ಪ ಮಳೆಗಾಲದಲ್ಲಿ ಓಕುವರಿ ಹಾಕೋದ್ರಿಂದ ಮಳೆನೂ ಬರ್ತಿರುತ್ತೆ, ನೀರು ಬಿಡ್ತಿರ್ತೀವಿ, ಹಂಗಾಗಿ ಚೆನ್ನಾಗಿ ಹೋಗ್ದಂಗೆ ಹತ್ಕೊಂತವೆ.
ಹ್ಞೂ
ಓಕುವರಿ ಏನು ಮತ್ತೆ ಹೋಗೋದಿಲ್ಲ. ಏನು ಮಳೆ ಮಳೆ ನೀರಿಗೂ ಈ ನಾವು ಬಿಡೋ ನೀರಿಗೂ ಎಲ್ಲ ಚೆನ್ನಾಗಿ ಹತ್ಕೊಂತವೆ.
ನೀವು ವರ್ಷದ ಗಿಡ ಒಂದು.
ಅನುಕೂ ವರ್ಷ ವರ್ಷದ ಗಿಡ ಆಗೋಗ್ಬಿಡ್ತವೆ.
ಹಾಂ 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 ಹಾಂ
ಈಗ ಅನುಕೂಲ ಆಗ್ಬೇಕು, ಮಳೆಗಾಲದಾಗ ಹಾಕಿದ್ರೆ ಅನುಕೂಲ.
ಅದೇ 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 ಅದೇ
ಮಳೆ ನೀರಿಗೂ ಅದಕ್ಕೂ ಚೆನ್ನಾಗಿ ನಾವು ಬಿಡೋ ನೀರಿಗೂ ಚೆನ್ನಾಗಿ ಹತ್ಕೊಂತವೆ ಗಿಡಗಳು.
ಹಾಂ
ಈ ವರ್ಷ ಮಳೆ ಜಾಸ್ತಿ, ಗಾಳಿ ಇದರಿಂದ ಭಾಳ ಗಿಡ ಎಲ್ಲ ಉಳ್ದು ಬಿಟ್ಟಿದ್ದಾವೆ. ಉಳ್ದಿದ್ದಾವೆ ತೋರಿಸ್ಬೋದು ನೋಡಿ, ಅಲ್ಲೆಲ್ಲ ಉಳ್ದಿದ್ದಾವೆ, ಹಂಗೆ ಗಾಳಿಗೆಲ್ಲ ಉಳ್ಕೊಂಡ್ ಬಿದ್ದಿದ್ದಾವೆ.
ಹ್ಞೂ
ಓಕುರಿ ಹಾಕಿ ಮಳೆಗಾಲದಾಗ ಹಾಕ್ಯಂಡ್ರೆ ವರ್ಷದ ಗಿಡ ಆಗೋಗ್ಬಿಡ್ತವೆ. ವರ್ಷ ಐವತ್ತು ಗಿಡ ಹೋದ್ರೆ ಒಂದು ಎಕರೆಗೆ ಐವತ್ತು ಗಿಡದಂಗೆ ಹೋದರೆ ನಾಲ್ಕು ಎಕರೆಗೆ ಇನ್ನೂರು ಇನ್ನೂರೈವತ್ತು ಗಿಡ ಹೋಗ್ಬಿಡ್ತವೆ. ಮಳೆಗಾಲದಾಗ ಹಾಕೋದ್ರಿಂದ ಒಂದು ವರ್ಷದ ಗಿಡ ಹೆಚ್ಚಾಗಿ ಬೆಳೆದು ಬಿಡುತ್ತೆ.
ಹ್ಞೂ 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 ಹ್ಞೂ
ಹಂಗಾಗಿ ನಾವು ಏನೇ ಹಾಕೋದಿದ್ರು ಮಳೆಗಾಲದಾಗೆ ಹಾಕ್ತೀವಿ ಓಕುವರಿ.
ನಾಲ್ಕೈದು ವರ್ಷಕ್ಕೆ ಅವು ಕೂಡ ಫಸ್ಲಿಗೆ ಬಂದರೆ ಹಾಂ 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 ಈಗ ಹಾಕ್ಲಿಲ್ಲ ಅಂದರೆ ಆ ಕಾಲು ಭಾಗ ಗಿಡ ಕಮ್ಮಿ ಆಗ್ಬಿಡು, ಫಸ್ಲು ಕಮ್ಮಿ ಆಗ್ಬಿಡುತ್ತೆ.
ಅವು ಫಸಲು ಬಂದುಬಿಡುತ್ತೆ, ಕಾಲ್ಬಾಗ ಗಿಡ ಕಮ್ಮಿ ಆಗ್ಬಿಡುತ್ತೆ, ಫಸಲು ಕಮ್ಮಿ ಆಗುತ್ತೆ.
ಹಾಂ ಹಾಂ ಹಾಗಾಗಿ ಓಕರಿ ಹಾಕ್ಲೇಬೇಕು.
ಹಾಕ್ಲೆ ಮಳೆಗಾಲದಲ್ಲೇ ಹಾಕಿದ್ರೆ ಅನುಕೂಲ ಅನುಕೂಲ ಮತ್ತೆ ಹೋಗ್ದಂಗೆ ಬೇಸಿಗೆಗಾಲದಾಗ ಹಾಕಿದ್ರೆ ಮತ್ತೆ ಬಿಸಿಲು ಅಡಿಗೂ ಅದಕ್ಕೂ ಹೋಗ್ತವೆ.
ಹಾಂ ಅದೇ ಅದೇ ಅದೇ
ಈಗ ಮಳೆಗಾಲದಾಗ ಹಾಕೋದ್ರಿಂದ ಮಳೆ ನೀರಿಗೂ ನಾವು ಬಿಡೋ ನೀರಿಗೂ ಚೆನ್ನಾಗಿ ಹತ್ಕೊಳುತ್ತೆ ಗಿಡ,
ಹಾಂ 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 ಅದೇ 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 ಒಳ್ಳೆ ರೀತಿ ಫಸಲು ಸಿಗುತ್ತೆ ರೈತನಿಗೆ.
ಫಸಲು ಕಟ್ಟುತ್ತೆ. ಹ್ಞೂ
ಹಾಂ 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 ಎರಡು ಪಾಕಿ ಕೆ ಜಿ ಪಾಕೆಟ್ ಗಿಡ
ಎರಡು ಕೆ ಜಿ ಪ್ಯಾಕೆಟೇ ಆದರೆ ಚೆನ್ನಾಗಿ.
ಏನು ಹಳ್ಳಿನ ತೋಟಗಳಿಗೆ ಬೇಗ ಗಿಡ ಎದ್ದು ಬರ್ತಾವಲ್ಲ, ಆ ರೀತಿ ಅದಕ್ಕಾಗಿ ಎರಡು ಎರಡು ಕೆ ಜಿ ಪ
ಹ್ಞೂ ಎರಡು ಕೆ ಜಿಗೆ ಪ್ಯಾಕೆಟೇ ಇಡಬೇಕು ನಾವು.
ಬಡ್ಡೆ ಚೆನ್ನಾಗಿ ಕುತ್ಕೊಳತ್ತೆ, ಬೇರು ಚೆನ್ನಾಗಿ ಬಿಟ್ಟು.
ಹ್ಞೂ ಹ್ಞೂ ಬಡ್ಡೆ ನೋಡಿ ಬೇಕಾದ್ರೆ ಎಷ್ಟು ದಪ್ಪ ಇದೆ ಬಡ್ಡೆ, ಇದು ಎರಡು ಕೆ ಜಿ ಪ್ಯಾಕೆಟ್ ಆಗಿರೋದ್ರಿಂದ.
ಹ್ಞೂ ಅದೇ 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 ಹಾಂ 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 ಈ ವರ್ಷ ಗಾಳಿ ಜಾಸ್ತಿ ಭಾಳ ಗಿಡ ಬಿದ್ದಿರ್ಬೇಕಲ್ಲ?
ಗಾ ಹಾಂ ಭಾಳ ಗಿಡ ನೋಡಿರಿ, ಅದು ಅಲ್ಲಿ ಬಿದ್ದೈತೆ, ಅದು ಅಲ್ಲಿ ಅದು ನೋಡಿ ಆ ಕಡೆ ಎಲ್ಲ ಬಿದ್ದಿದ್ದಾವೆ.
ಹ್ಞೂ ಅದೇ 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 ಅದೇ
ಹಂಗೆಲ್ಲ ಗಾಳಿಗೆ ದೊಡ್ಡ ದೊಡ್ಡ ಮರಗಳೆಲ್ಲ ಗಾಳಿ ಮಳೆಗೆಲ್ಲ ಬೇರೆಲ್ಲ ಮಳೆ ಬಂದು ಎಲ್ಲ ನೆಂದಿರ್ತವೆ, ಗಾಳಿ ಜೋರ ಬಿಸಿಲು ಉಳ್ಳಿ ಉಳ್ಕೊಂಡ್ ಬಿದ್ದೋಗ್ಬಿಡ್ತಾವೆಲ್ಲ.
ಹ್ಞೂ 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 ಟೋಟಲ್ ಎಷ್ಟು ಗಿಡ ಇದಾವೆ ಇವು?
ಟೋಟಲ್ ಇವು ಎರಡು ಸಾವಿರದ ನೂರು ಗಿಡ ಇದಾವೆ.
ಹಾಂ
ಈ ವರ್ಷ ಮಳೆ ಗಾಳಿ ಜಾಸ್ತಿ ಇರೋದ್ರಿಂದ ಇನ್ನೂರು ಇನ್ನೂರೈವತ್ತು ಗಿಡ ಹೋಗಿದ್ದಾವೆ.
ಬಿದ್ದು ಎಲ್ಲ ಒಂದು ಐವತ್ತು ಅರವತ್ತು ಗಿಡ ಬಿದ್ದೋಗಿದೆ.
ಬಿದ್ದು ಐವತ್ತು ಅರವತ್ತು ಈ ವರ್ಷ ಒಂದು ಐವತ್ತು ಗಿಡ ಎಕ್ಸ್ಟ್ರಾ ಹೋಗಿದ್ದಾವೆ, ಯಾಕಂದರೆ ಗಾಳಿ ಜಾಸ್ತಿ ಐತೆ.
ಅದೇ ಅದೇ ಅದೇ
ಅದರಿಂದ ವರ್ಷ ಒಂದು ಇನ್ನೂರು ಇನ್ನೂರೈವತ್ತು ಹಾಕ್ತಿದ್ವಿ.
ಹಾಂ
ಇನ್ನು ಈ ವರ್ಷ ಒಂದು ಐವತ್ತು ಎಕ್ಸ್ಟ್ರಾ, ಯಾಕಂದರೆ ಗಾಳಿ ಮಳೆಗೆಲ್ಲ ಉಳ್ಳಿದ್ದಾವೆ, ಹಂಗಾಗಿ ಒಂದು ಐವತ್ತು ಗಿಡ ಜಾಸ್ತಿ ಬೀಳುತ್ತೆ ಹೋಗ್ಕೋರಿ.
ಹಾಂ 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 ಅದೇ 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 ಈ ರೀತಿ ಎಲ್ಲ ನೀವು ಓಗುಣಿ ಹಾಕ್ಕೊಂಡ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಫಸಲು ಬರುತ್ತೆ ಅಂತ.
ಹೋಗಿ ಫಸಲು ಕಟ್ಟುತ್ತೆ.
ನೋಡಿ ಅಲ್ಲಿ ಹೆಂಗೆ ಮುರ್ಕೊಂಡಿದೆಯಲ್ಲ, ಅದು ಗಾಳಿಗೆ ಮುರ್ಕೊಂಡಿರೋದು. ಬನ್ನಿ ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗೋಣ ಬರ್ರಿ.
ಹಾಂ ಗಾಳಿಗೆ ಮುರ್ಕೊಂಡಿರೋದು ಅದು
ಇಂಥ ದೊಡ್ಡ ಮರನೂ ಮುರ್ಕೊಂತವ ಗಾಳಿಗೆ?
ಮುರ್ಕೊಂತ ನೋಡ್ರಿ ಬಿದ್ದೈತಲ್ಲ ಇದು.
ಎಲ್ಲ ಗಾಳಿಗೆ ಬಿದ್ದಿರೋದು.
ಹಾಂ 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 ಹಾಂ
ಗಾಳಿ ಮಾಡಿ ಅದಕ್ಕೆ ಹೊಸದಾಗೆ ಇಲ್ಲಿ ಅವ್ರ ಪಕ್ಕದಲ್ಲಿ ಇಟ್ಟುಬಿಟ್ಟಿದ್ವಿ.
ಅದು ಬಂದ್ಬಿಡುತ್ತಲ್ಲ?
ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ಆಲ್ರೆಡಿ ಒಂದು ವರ್ಷದ ಗಿಡ, ಇನ್ನೊಂದು ವರ್ಷ ಅಷ್ಟೊತ್ತಿಗೆ ಇನ್ನೊಂದು ಮೂರು ನಾಲ್ಕು ವರ್ಷ ಫಸಲಿಗೆ ಒಂಬಾಳೆ ಹೊಡೆದ್ಬಿಡುತ್ತೆ.
ಅದೇ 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 ಈ ರೀತಿ ಎಲ್ಲ ರೈತರು ಮಾಡ್ಕೋಬೇಕು.
ಎಲ್ಲ ರೈತರು ಮಾಡ್ಕೋಬೇಕು.
ಈ ಸಮಯನ ತುಂಬ ಯೋಗ್ಯವಾದ ಸಮಯ.
ಮಳೆಗಾಲನೇ ಸೂಕ್ತವಾದ ಸಮಯ.
ಹಾಂ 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 ಎಷ್ಟು ಕೊಟ್ಟಿದ್ದೀರಾ?
ಇಪ್ಪತ್ತೆರಡು ರೂಪಾಯಿದಂಗೆ ತಗೊಂಡಿದ್ವಿ. ಹ್ಞೂ, ನಮ್ಮ ಮರ ಆಗಿರೋದ್ರಿಂದ ಇಪ್ಪತ್ತೆರಡು ರೂಪಾಯಿ ಕೊಟ್ಟಿದ್ದಾರೆ.
ಇಪ್ಪತ್ತೆರಡು ರೂಪಾಯಿ ಅಂತ.
ಎಲ್ಲ ಬೇರೆ ಕಡೆ ಎಲ್ಲ ಇಪ್ಪತ್ತೈದು ಇಪ್ಪತ್ತಾರು ಹಿಂಗೆ ಕೊಡ್ತಾರೆ.
ಹಾಂ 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 ಹಾಂ
ನಮ್ಮ ಮರನೂ ಚೆನ್ನಾಗಿ ಪರಿಚಯ ಎಲ್ಲ, ಹಂಗಾಗಿ ಇಪ್ಪತ್ತೆರಡು ರೂಪಾಯಿದಂಗೆ ಕೊಟ್ಟಿದ್ದಾರೆ ಗಿಡ.
ಓಕೆ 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 ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. Thank you so much.